The Lord is on my side. I will not fear. What can man do to me?
ಯೆಹೋವನು ನನ್ನ ಕಡೆ ಇದ್ದಾನೆ, ಭಯಪಡೇನು, ಮನುಷ್ಯನು ನನಗೆ ಏನು ಮಾಡನು?
Psalm 118 and verse 6.
ಕೀರ್ತನೆ 118:6ನೇ ವಾಕ್ಯದಲ್ಲಿ
This is God's comforting word to you.
ಇದು ನಿಮಗಾಗಿರುವ ದೇವರ ಸಂತೈಸುವಿಕೆಯ ಮಾತಾಗಿದೆ.
If the Lord had not been on my side,
ಕರ್ತನು ನನ್ನ ಕಡೆ ಇರದೇ ಹೋಗಿದ್ದರೆ
men would have swallowed me alive, says David.
ಮನುಷ್ಯರು ನನ್ನನ್ನು ಜೀವಂತವಾಗಿ ನುಂಗಿ ಬಿಡುತ್ತಿದ್ದರು ಎಂದು ದಾವೀದನು ಹೇಳುತ್ತಾನೆ.
Yes, the Lord allowed men to walk over my head.
ಮನುಷ್ಯರು ನನ್ನ ತಲೆಯ ಮೇಲೆ ನಡೆದು ಹೋಗುವಂತೆ ಕರ್ತನು ಅನುಮತಿಸಿದ್ದಾನೆ.
I have gone through the fire and the waters.
ನಾನು ಅಗ್ನಿ ಮತ್ತು ನೀರಿನ ಮೂಲಕ ಹಾದು ಹೋದೇನು.
My friend, God allows men to walk over our lives many times.
ಅನೇಕ ಸಾರಿ ನನ್ನ ಸ್ನೇಹಿತರೇ, ಮನುಷ್ಯರು ನಮ್ಮ ಮೇಲೆ ನಡೆದು ಹೋಗುವಂತೆ ಮಾಡುತ್ತಾನೆ.
Especially, they bear false witness, false testimony, false accusation against us.
ವಿಶೇಷವಾಗಿ ನಮ್ಮ ವಿರುದ್ಧವಾಗಿ ಸುಳ್ಳು ಸಾಕ್ಷಿಗಳು ಮತ್ತು ಆರೋಪಗಳು ಇರುವ ಸಮಯದಲ್ಲಿ
It is injustice.
ಇದು ಅನ್ಯಾಯವಾಗಿದೆ.
And we cry, where are you, Lord?
ಕರ್ತನೇ, ನೀನು ಎಲ್ಲಿದ್ದೀಯಾ ಎಂದು ಕೇಳುತ್ತೇವೆ.
Where is your justice?
ನಿನ್ನ ನ್ಯಾಯ ಎಲ್ಲಿದೆ?
Where is your justice?
ನಿನ್ನ ನ್ಯಾಯ ಎಲ್ಲಿದೆ?
Some people who do not have children cry like this.
ಮಕ್ಕಳು ಇರದೆ ಇರುವ ಜನರು ಈ ರೀತಿಯಾಗಿ ಕೂಗುತ್ತಾರೆ,
Why are you allowing us to go through shame?
ಅವಮಾನದ ಮೂಲಕ ಹಾದು ಹೋಗುವಂತೆ ಯಾಕೆ ಅನುಮತಿಸುತ್ತಿದ್ದೀಯಾ?
People who lose their job cry, why are you allowing us to go through shame?
ಯಾರು ಉದ್ಯೋಗ ಕಳೆದುಕೊಳ್ಳುತ್ತಾರೋ, ಕರ್ತನೇ ಇದನ್ನು ಯಾಕೆ ಹಾದು ಹೋಗುವಂತೆ ಮಾಡಿದಿ ಎಂದು ಕೂಗುತ್ತಾರೆ.
The world is wicked.
ಲೋಕವು ಕೆಟ್ಟದಾಗಿದೆ.
God allows these wicked people to walk over our heads many times.
ಅನೇಕ ಸಾರಿ ಈ ಕೆಟ್ಟ ಜನರು ನಮ್ಮ ಮೇಲೆ ನಡೆದು ಹೋಗುವಂತೆ ಕರ್ತನು ಮಾಡುತ್ತಾನೆ.
It is then God shows his power.
ಆಗ ಮಾತ್ರ ದೇವರು ತನ್ನ ಬಲವನ್ನು ತೋರಿಸುತ್ತಾರೆ.
He says, you wicked people,
ದುಷ್ಟ ಜನರೇ ಎಂದು ಹೇಳುತ್ತಾನೆ,
walk over my children any amount of time.
ಎಷ್ಟೇ ಸಮಯವಾದರೂ ನನ್ನ ಮಕ್ಕಳ ಮೇಲೆ ನಡೆದಾಡಿರಿ,
Put false cases against them.
ಅವರ ವಿರುದ್ಧವಾಗಿ ಸುಳ್ಳಾದ ಪ್ರಕರಣಗಳು ದಾಖಲಿಸಿರಿ, ಅವರ ವಿರುದ್ಧವಾಗಿ ತಪ್ಪಾದ ಮಾತುಗಳನ್ನಾಡಿರಿ,
Speak wrong things against them. Threaten them with your wicked power.
ನಿಮ್ಮ ದುಷ್ಟ ಬಲದಿಂದ ಬೆದರಿಕೆಯನ್ನು ಒಡ್ಡಿರಿ,
Falsely implicate them.
ತಪ್ಪಾಗಿ ಪ್ರಭಾವ ಬೀರಿರಿ.
But yet, I will lift my children above all of you by doing justice for them.
ಆದರೂ ಕೂಡ ನಿಮ್ಮೆಲ್ಲರ ಮೇಲೆ ನನ್ನ ಮಕ್ಕಳನ್ನು ಮೇಲೆತ್ತಿ ಅವರಿಗಾಗಿ ನಾನು ನ್ಯಾಯವನ್ನು ಮಾಡುತ್ತೇನೆ.
At the right time, I will come and lift them up.
ಸರಿಯಾದ ಸಮಯದಲ್ಲಿ ಬಂದು ಅವರನ್ನು ಮೇಲೆತ್ತುತ್ತೇನೆ.
Yes, the Lord says in Joel 2:25-26,
ಹೌದು, ಕರ್ತನು ಯೋವೇಲ 2:25-26 ಹೇಳುತ್ತಾನೆ,
the wicked may come and eat up all your blessings.
ದುಷ್ಟ ಸೈನ್ಯ ಬಂದು ನಿಮ್ಮ ಎಲ್ಲ ಆಶೀರ್ವಾದಗಳನ್ನು ತಿಂದು ಬಿಡಬಹುದು.
But for all the years they have eaten, I will do justice.
ಆದರೆ ಅವು ತಿಂದ ವರ್ಷಗಳಿಗನುಸಾರವಾಗಿ ನಾನು ನ್ಯಾಯ ಮಾಡುತ್ತೇನೆ.
I will give back your years.
ನಿನ್ನ ವರ್ಷಗಳನ್ನು ಹಿಂತಿರುಗಿ ಕೊಡುತ್ತೇನೆ.
I'll bless the work of your hands.
ನಿನ್ನ ಕೈ ಕೆಲಸವನ್ನು ಆಶೀರ್ವದಿಸುತ್ತೇನೆ.
I'll bless your children.
ನಿನ್ನ ಮಕ್ಕಳನ್ನು ಆಶೀರ್ವದಿಸುತ್ತೇನೆ.
You will build houses and live in them.
ನೀವು ಮನೆಗಳನ್ನು ಕಟ್ಟಿ ಅದರಲ್ಲಿ ವಾಸ ಮಾಡುವಿರಿ.
Yes, this is God's promise for you.
ಹೌದು, ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Do not be afraid.
ಭಯಪಡಬೇಡಿರಿ.
What can man do to you?
ಮನುಷ್ಯನು ನನಗೆ ಏನು ಮಾಡಾನು?
Jesus went through that agony on the cross.
ಯೇಸು ಶಿಲುಬೆಯ ಮೇಲೆ ಆ ನೋವಿನ ಮೂಲಕ ಹಾದು ಹೋದನು.
They falsely implicated him.
ಆತನ ಮೇಲೆ ತಪ್ಪಾದ ಆರೋಪ ಹೊರಿಸಿದರು.
They beat him up,
ಆತನನ್ನು ಹೊಡೆದರು.
put spit on his face.
ಆತನ ಮುಖದ ಮೇಲೆ ಉಗಿದರು.
A wrong verdict was given by the government, handing him over to be crucified for no sin of his.
ಆತನು ಯಾವ ಪಾಪ ಮಾಡದೇ ಇದ್ದರೂ ಸರ್ಕಾರ ತಪ್ಪಾದ ನ್ಯಾಯವನ್ನು ಕೊಟ್ಟು ಶಿಲುಬೆಗೇರಿಸಲು ಒಪ್ಪಿಸಿತು.
Everybody was jealous because the world was following him because he was giving life.
ಎಲ್ಲರೂ ಹೊಟ್ಟೆ ಕಿಚ್ಚುಪಟ್ಟರು. ಯಾಕೆಂದರೆ ಆತನು ಜೀವ ಕೊಡುತ್ತಿದ್ದರಿಂದ ಲೋಕವು ಆತನನ್ನು ಹಿಂಬಾಲಿಸಿತು.
Everybody, especially those in power.
ಪ್ರತಿಯೊಬ್ಬರು, ವಿಶೇಷವಾಗಿ ಅಧಿಕಾರದಲ್ಲಿದ್ದವರು.
But Jesus prevailed.
ಆದರೆ ಯೇಸು ಜಯ ಹೊಂದಿದರು.
He died and he rose upon the third day
ಆತನು ಸತ್ತು ಮೂರನೇ ದಿವಸದಲ್ಲಿ ಎದ್ದು ಬಂದನು, ನಿಮಗೆ ಸಹಾಯ ಮಾಡುವುದಕ್ಕಾಗಿ.
just to help you. He will do justice.
ಆತನು ನ್ಯಾಯ ಮಾಡುತ್ತಾನೆ.
Are you wounded in your heart?
ನಿಮ್ಮ ಹೃದಯದಲ್ಲಿ ಗಾಯ ಹೊಂದಿದ್ದೀರೋ?
In your life?
ನಿಮ್ಮ ಜೀವಿತದಲ್ಲಿ ಕರ್ತನು ನಿಮ್ಮ ಕಡೆ ಇದ್ದಾನೆ.
The Lord is on your side. Do not fear.
ಭಯಪಡಬೇಡಿರಿ.
He will make a table for you before your enemies.
ನಿಮ್ಮ ವೈರಿಗಳ ಮುಂದೆಯೇ ನಿಮಗೋಸ್ಕರ ಮೇಜನ್ನು ಸಿದ್ಧ ಮಾಡುವನು.
He will anoint your head with oil
ನಿಮ್ಮ ತಲೆಯನ್ನು ಎಣ್ಣೆಯಿಂದ ಅಭಿಷೇಕ ಮಾಡುವನು ಮತ್ತು ನಿಮ್ಮನ್ನು ಮೇಲೆತ್ತುವನು.
and he will elevate you. Goodness and mercy shall follow you all the days of your life.
ಶುಭವು ಕೃಪೆಯು ಯಾವಾಗಲೂ ನಿಮ್ಮ ಜೀವಿತ ಹಿಂಬಾಲಿಸುವುದು.
The attack of the enemies are only for some time.
ಶತ್ರುವಿನ ಆಕ್ರಮಣ ಸ್ವಲ್ಪ ಸಮಯಕ್ಕಾಗಿ ಮಾತ್ರ.
Sister Ashtami Bauri
ಸಹೋದರಿ ಅಷ್ಟಮಿ ಬೌರಿ ಕಲ್ಕತ್ತಾದಲ್ಲಿ
in Calcutta, 19 years she has been working as a maid in a home.
ಒಂದು ಮನೆಯಲ್ಲಿ 19 ವರ್ಷಗಳಿಂದ ಮನೆಗೆಲಸದವಳಾಗಿ ಕೆಲಸ ಮಾಡುತ್ತಿದ್ದಳು.
Illiterate person.
ಅಶಿಕ್ಷಿತಳು.
Her mother was a widow,
ಆಕೆಯ ತಾಯಿ ವಿಧವೆಯಾಗಿದ್ದಳು.
never knew Jesus.
ಯೇಸುವಿನ ಕುರಿತು ಗೊತ್ತಿರಲಿಲ್ಲ.
The people in the family gave them a lot of trouble.
ಕುಟುಂಬದಲ್ಲಿರುವ ಜನರು ಬಹಳ ತೊಂದರೆ ಅವರಿಗೆ ಕೊಟ್ಟರು.
One of the brother's wife put a false case against them,
ಒಬ್ಬ ಸಹೋದರನ ಪತ್ನಿ ಅವರ ವಿರುದ್ಧವಾಗಿ ತಪ್ಪಾದ ಪ್ರಕರಣ ದಾಖಲಿಸಿದಳು.
that they were harassing her.
ಅವರು ಕಿರುಕುಳ ಕೊಡುತ್ತಿದ್ದರು.
It was false.
ಅದು ಸುಳ್ಳಾದ ರೀತಿಯಲ್ಲಿ.
She didn't know how to defend herself because she was illiterate.
ಆಕೆ ಅಶಿಕ್ಷಿತಳಾಗಿರುವುದರಿಂದ ಹೇಗೆ ಎದುರಿಸಬೇಕೆಂದು ಗೊತ್ತಾಗಲಿಲ್ಲ.
Somebody took her to the prayer tower in Calcutta.
ಕಲ್ಕತ್ತಾದಲ್ಲಿರುವ ಪ್ರಾರ್ಥನಾ ಗೋಪುರಕ್ಕೆ ಯಾರೋ ಒಬ್ಬರು ತೆಗೆದುಕೊಂಡು ಹೋದರು.
Prayer warriors cried with her and prayed to Jesus.
ಪ್ರಾರ್ಥನಾ ವೀರರು ಅವಳೊಂದಿಗೆ ಅಳುತ್ತಾ ಯೇಸುವಿಗೆ ಪ್ರಾರ್ಥಿಸಿದರು.
As soon as she stepped out of the prayer tower,
ಆ ಪ್ರಾರ್ಥನಾ ಗೋಪುರದಿಂದ ಹೊರಗೆ ಹೋದ ತಕ್ಷಣ ವಕೀಲರು ಕರೆ ಮಾಡಿದರು, ಶುಭಾಶಯಗಳು ಎಂದು ಹೇಳಿದರು.
the lawyer called, said, "Congratulations. The judge has thrown away the case of your sister-in-law, the false case.
ನಿಮ್ಮ ಅತ್ತಿಗೆ ಹಾಕಿದ ಸುಳ್ಳಾದ ಕೇಸನ್ನು ನ್ಯಾಯಾಧೀಶರು ತೆಗೆದುಹಾಕಿದರು.
You are free.
ಈಗ ನೀವು ಸ್ವತಂತ್ರರು.
My friend, God will do justice for you.
ನನ್ನ ಸ್ನೇಹಿತನೇ, ನಿಮಗೋಸ್ಕರ ದೇವರು ನ್ಯಾಯ ಮಾಡುತ್ತಾನೆ.
He will elevate you in your job,
ನಿಮ್ಮ ಉದ್ಯೋಗದಲ್ಲಿ ನಿಮ್ಮನ್ನು ಮೇಲೆತ್ತುವನು.
protect your family and prosper it.
ನಿಮ್ಮ ಕುಟುಂಬವನ್ನು ಕಾಪಾಡಿ ಅಭಿವೃದ್ಧಿಗೊಳಿಸುವನು.
He'll give you good orders with justice on your side.
ಆತನು ಉತ್ತಮ ಆದೇಶ ಮತ್ತು ನಿಮಗಾಗಿ ನ್ಯಾಯವನ್ನು ಕೊಡುತ್ತಾನೆ.
He will give you double portion for your pain and losses.
ನಿಮ್ಮ ಎಲ್ಲ ನೋವು ನಷ್ಟಗಳಿಗಾಗಿ ಆತನು ಎರಡರಷ್ಟು ನಿಮಗೆ ಅನುಗ್ರಹ ಮಾಡುವನು.
Bless thy children with His grace, Lord.
ನಿನ್ನ ಮಕ್ಕಳಿಗೆ ಕೃಪೆಯಿಂದ ಆಶೀರ್ವಾದ ಮಾಡು ಕರ್ತನೆ.
In the name of Jesus, let them prosper.
ಯೇಸುವಿನ ನಾಮದಲ್ಲಿ ಅವರು ಅಭಿವೃದ್ಧಿ ಹೊಂದಲಿ.
Before the eyes of the enemies, lift them up, Lord.
ಶತ್ರುವಿನ ಕಣ್ಣುಗಳ ಮುಂದೆಯೇ ಅವರನ್ನು ಮೇಲೆತ್ತು ಕರ್ತನೆ.
Stand with them.
ಅವರೊಂದಿಗೆ ನಿಲ್ಲು, ಅವರಿಗಾಗಿ ಹೆಸರನ್ನು ಮಾಡು.
Make a name for them. Especially give them grace to minister with power.
ವಿಶೇಷವಾಗಿ ಬಲದೊಂದಿಗೆ ಸೇವೆ ಮಾಡುವುದಕ್ಕೆ ಕೃಪೆ ಕೊಡು.
Let them have open doors.
ಅವರು ತೆರೆದ ಬಾಗಿಲುಗಳನ್ನು ಹೊಂದಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.